ಈ ಚಿತ್ರದ ನಿರ್ದೇಶಕನಾಗಿ ಮತ್ತು ನಿರ್ಮಾಪಕನಾಗಿ ಕಾರ್ಯನಿರ್ವಹಿಸಿರುತ್ತೇನೆ. ಈ ಚಿತ್ರವನ್ನು ನಿರ್ಮಾಣ ಮಾಡುವಾಗ ಹಲವಾರು ಘಟನೆಗಳು ದುರಂತರವಾಗಿ ಬಂದಂಥ ಘಟನೆಗಳನ್ನು ಹೇಳಲು ವಿಚಿತ್ರವಾಗಿರುತ್ತದೆ. ದೃಶ್ಯವನ್ನು ಸೂಟ್ ಮಾಡುವಾಗ ಕೆಲವು ಅನೈತಿಕವಾದ ಘಟನೆ ಆತ್ಮದ ರೂಪದಲ್ಲಿ ಬಂದು ನಮಗೆ ಕಾಣಿಸಿಕೊಂಡು ಹಲವಾರು ತೊಂದರೆಗಳಾಗಿ ನಮಗೆ ಇಡೀ ಚಿತ್ರ ಪ್ರಾರಂಭದಿಂದ ಕೊನೆಯ ಹಂತದವರೆಗೂ ಹಲವಾರು ತೊಡಕುಗಳು, ತೊಂದರೆಗಳು ಆಗಿರುತ್ತವೆ. ಆದರೂ ಕೂಡ ಅದನ್ನೆಲ್ಲನೂ, ಯಾಕೆಂದರೆ ನನಗೆ ಸ್ವಲ್ಪ ಶ್ಲೋಕ ಆಗಿರೋದ್ರಿಂದ ಸ್ವಲ್ಪ ಮಾತುಗಳು ಮರ್ತೋಗಿದೆ ಸ್ವಲ್ಪ, ಆದ್ದರಿಂದ ದಯವಿಟ್ಟು ಎಲ್ಲರೂ
ಪರವಾಗಿಲ್ಲ, ಪರವಾಗಿಲ್ಲ. ಮಾತಾಡಿ, ಹೆಂಗಾಗುತ್ತೆ ಹಂಗೆ ಮಾತಾಡಿ.
ನಿಧಾನ ಮಾತಾಡಿ, ನಿಧಾನ ಮಾತಾಡಿ, ಎಷ್ಟಾಗುತ್ತೆ ಅಷ್ಟು ಮಾತಾಡಿ.
ಕ್ಷಮಿಸ್ಕೋಬೇಕು. ಅದರ ಜೊತೆಯಲ್ಲಿ ನಮ್ಮ ನಾಯಕ ಮತ್ತು ನಾಯಕಿ ಮತ್ತು ಸಹ ಕಲಾವಿದರೆಲ್ಲರೂ ನಮಗೆ ಸಹಕಾರವನ್ನು ಕೊಟ್ಟು ಜೊತೆಯಲ್ಲಿ ಸಹಕರಿಸಿರುತ್ತಾರೆ. 3 ವರ್ಷ ಆಯಿತು ಸರ್.
ಬೇರೆ ಯಾರು ಇದೆ ಸರ್ ಆರ್ಟಿಸ್ಟ್ಗಳು?
ಸರ್, ಕಳ್ಳನಾಯಕ ಇದ್ದಾರೆ, ಮತ್ತು ತಾಯಿ ತಂದೆ ಪಾತ್ರದವರು ಇಲ್ಲೇ ಇದ್ದಾರೆ, ರಾಧಮ್ಮ ಮತ್ತು ಅವರೆಲ್ಲ, ಮತ್ತು ನಾಯಕ ಮತ್ತು ನಾಯಕಿಯರು, ಇನ್ನು ಸಹ ಕಲಾವಿದರಿದ್ದಾರೆ.
ಸಾಂಗ್ಗಳು ಏನಾದ್ರು ಇದೆಯಾ? ಸಾಂಗ್ಗಳು ಎಷ್ಟಿದೆ?
ಸರ್, ಡ್ಯಾನ್ಸ್ ಮಾಸ್ಟರ್ ಆಗಿ ನಮ್ಮ ಜಗ್ಗಣ್ಣವರಿದ್ದಾರೆ, ಫೈಟ್ ಮಾಸ್ಟರ್ ಆಗಿ ನಮ್ಮ ಸೋಮಣ್ಣ ಅಂತೇಳಿ.
ಸೋಮಣ್ಣ ಅಂತ ಸರ್, ಮರ್ತೋಗ್ಬಿಟ್ಟಿದ್ದೀರಾ? ಮರ್ತೋಗ್ಬಿಟ್ಟಿದ್ದೀರಾ ಸರ್?
ಪ್ರಚಾರಕ್ಕಾಗಿ ಏನೇನು ತೊಗೊಂಡಿದ್ದೀರಾ?
ಸ್ಟ್ರೋಕ್ ಆಯ್ತಲ್ಲ.
ಫಂಕ್ಷನ್ ಪ್ರಚಾರ ಮಾಡಲಿಕ್ಕೆ ಏನೇನು ಹಾಕಿದ್ದೀರಾ, ಹಮ್ಮಿಕೊಂಡಿದ್ದೀರಾ?
ಸರ್, ಈಗ ತಮ್ಮ ಮಾಧ್ಯಮದ ಮುಖಾಂತರವಾಗಿ ತಮ್ಮ ಸಹಕಾರಗಳ ಜೊತೆಗೆ ನಾನು ಎಲ್ಲ ಮಾಡಬೇಕು ಅಂತಿದ್ದೀನಿ ಸರ್.
ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ? ಎಷ್ಟು ದಿನ ಆಯಿತು ಶೂಟ್?
ಸರ್, ಗೋಪಾಲಪುರ ಅಂತೇಳಿ HD ಕೋಟೆ ಹತ್ರ ಹೆಚ್ಚು ಕಡಿಮೆ ಒಂದು 40 ದಿನ ಆಯಿತು ಸರ್ ಶೂಟಿಂಗ್. ಸರ್, ಈಗ ಸದ್ಯಕ್ಕೆ ಈಗ ನಾಳೆ ಈಗ 29ಕ್ಕೆ ಒಂದು 5ರಿಂದ 10 ಥಿಯೇಟ್ರ್ ಮಾಡ್ತೀವಿ. ನೆಕ್ಸ್ಟ್ ವೀಕಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಮಾಡೋಕ್ಕೆ ಪ್ರಯತ್ನ ಮಾಡಿದ್ದೀವಿ ಸರ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.